ನಮಸ್ಕಾರ ರೈತ ಬಾಂಧವರೇ, ನಮ್ಮ Chinnu Farming ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಬೆಳೆಗಳಲ್ಲಿ ಏಕಕಾಲದಲ್ಲಿ ಕೀಟಗಳು, ನುಸಿಗಳು ಮತ್ತು ಶಿಲೀಂಧ್ರ ರೋಗಗಳಿಂತಹ ರಕ್ಷಿಸುವ ಒಂದು ಅತ್ಯುತ್ತಮ ಕಾಂಬಿನೇಷನ್ ಬಗ್ಗೆ ತಿಳಿಯೋಣ. ಅದೇ Oberon Jump and Nativo ಸಂಯೋಜನೆ. ಈ ಮೂರು ಉತ್ಪನ್ನಗಳು ಬಾಯರ್ ಕಂಪನಿಯಿಂದ ಬಂದಿದ್ದು ರೈತರ ಮೊದಲ ಆಯ್ಕೆಯಾಗಿದೆ. Oberon ನುಸಿ ಮತ್ತು ಬಿಳಿ ನೊಣಗಳ ಮಾಸ್ಟರ್, ಜಂಪ್ ರಸ ಹೀರುವ ಕೀಟಗಳ ಟಾರ್ಗೆಟ್ ಮತ್ತು ನ್ಯಾಟಿವೋ ರೋಗಗಳ ವಿರುದ್ಧ ಶಕ್ತಿಯುತ ಶಿಲೀಂಧ್ರನಾಶಕ. Oberon ಟೆಕ್ನಿಕಲ್ ಡೀಟೇಲ್ಸ್ ನೋಡುವುದಾದರೆ ಸ್ಪೈರೋಮೆಥೆಫೆನ್ 22.9% EC ರೂಪದಲ್ಲಿ ಇರುತ್ತದೆ. ಇದು ರೆಡ್ ಮೈಟ್ಸ್, ಸ್ಪೈಡರ್ ಮೈಟ್ಸ್ ಮತ್ತು ವೈಟ್ ಫ್ಲೈ ಅಂದರೆ ಬಿಳಿ ನೊಣಗಳ ಮೇಲೆ ಸಮರ್ಥವಾಗಿ ನಿಯಂತ್ರಣ ಮಾಡುತ್ತದೆ. ಇದು ಕೀಟಗಳ ಮೊಟ್ಟೆ, ಮರಿ ಮತ್ತು ಎಲ್ಲ ಹಂತಗಳನ್ನು ನಿಯಂತ್ರಣ ಮಾಡುತ್ತದೆ. ಇದರಿಂದ ದೀರ್ಘಕಾಲದಲ್ಲಿ ರಕ್ಷಣೆ ಸಿಗುತ್ತದೆ ಮತ್ತು ಎಲೆ ತಿನ್ನುವುದು, ಎಲೆ ಉದುರುವುದನ್ನು ನಿಯಂತ್ರಣ ಮಾಡುತ್ತದೆ. ಡೋಸೇಜ್ ಪ್ರಮಾಣ ನೋಡುವುದಾದರೆ ಪ್ರತಿ ಎಕರೆಗೆ 160ರಿಂದ 200 ml ಬೆರೆಸಿ ಬಳಸಬೇಕು. ಮತ್ತೊಂದು ಉತ್ಪನ್ನದ ಬಗ್ಗೆ ನೋಡುವುದಾದರೆ ಅದೇ ಜಂಪ್. ಇದರ ಟೆಕ್ನಿಕಲ್ ಡೀಟೇಲ್ಸ್ ನೋಡುವುದಾದರೆ ಪಿಪ್ರೋಲಿನ್ 80% WG ರೂಪದಲ್ಲಿ ಇರುತ್ತದೆ. ನಿಯಂತ್ರಣ ಮುಖ್ಯವಾಗಿ ಟ್ರಿಪ್ಸ್, ಬಿಳಿ ಹೇನುಗಳು, ಜಿಗಣೆ ಹುಳುಗಳು ಮತ್ತು ಹಲವು ರೀತಿಯ ಕಾಂಡಕ ಕೊರಗಳ ಕೀಟಗಳನ್ನು ಸಮರ್ಥವಾಗಿ ನಿಯಂತ್ರಣ ಮಾಡುತ್ತದೆ. ಇದರಿಂದ ಆಗುವ ಬೊಬ್ಬರ ಮತ್ತು ಅಥವಾ ಮುಡುಚುವ ಸಮಸ್ಯೆಯನ್ನು ನಿಯಂತ್ರಣ ಮಾಡುವುದರಲ್ಲಿ ಅತ್ಯುತ್ತಮ ಕ್ರಿಯವನ್ನು ಹೊಂದಿದೆ. ಡೋಸೇಜ್ ಪ್ರಮಾಣ ನೋಡುವುದಾದರೆ ಪ್ರತಿ ಎಕರೆಗೆ 50 ಗ್ರಾಂರಂತೆ ಬಳಸಿ ಉಪಯೋಗಿಸಬೇಕು. ಮತ್ತೊಂದು ನೋಡುವುದಾದರೆ ಫಂಗಿಸೈಡ್ ಆದ ನ್ಯಾಟಿವೋ. ನ್ಯಾಟಿವೋ ಟೆಕ್ನಿಕಲ್ ಡೀಟೇಲ್ಸ್ ನೋಡುವುದಾದರೆ ಟೆಬಿಕೊನಜೋಲ್ 50% ಮತ್ತು ಟ್ರಿಫ್ಲಾಕ್ಸಿಸ್ಟ್ರೋಬಿನ್ 25% WG ರೂಪದಲ್ಲಿ ಇರುತ್ತದೆ. ಎಲ್ಲ ಪ್ರಮುಖ ಶಿಲೀಂಧ್ರ ರೋಗಗಳನ್ನು ನಿಯಂತ್ರಣ ಮಾಡುತ್ತಾರೆ. ಬೂದಿ ರೋಗ, ಎಲೆ ಚುಕ್ಕೆ ರೋಗ, ಆಂಥ್ರಾಕ್ನೋಸ್ ಇತ್ಯಾದಿ ಫಂಗಿಸೈಡ್ಗಳನ್ನು ಸಮರ್ಥವಾಗಿ ನಿಯಂತ್ರಣ ಮಾಡುತ್ತದೆ. ಇದು ರೋಗ ಬಾರದಂತೆ ತಡೆಯುತ್ತದೆ, ಬಂದ ನಂತರ ಗುಣಪಡಿಸುವಲ್ಲಿ ಅತಿ ಹೆಚ್ಚು ಪ್ರಾವೀಣ್ಯ ಹೊಂದಿದೆ. ಇದನ್ನು ಪ್ರತಿ ಎಕರೆಗೆ 100 ಗ್ರಾಂನಂತೆ ಬಳಸಿ ಉಪಯೋಗಿಸಬೇಕು. ಈ ಮೂರು ಔಷಧಿಗಳು ಒಟ್ಟಿಗೆ ಬಳಸುವುದರಿಂದಾಗುವ ಪ್ರಯೋಜನಗಳನ್ನು ನೋಡೋಣ. ಒಂದೇ ಸಿಂಪಡಣೆಯಲ್ಲಿ ನುಸಿ, ಟ್ರಿಪ್ಸ್, ಬಿಳಿ ನೊಣಗಳು ಮತ್ತು ಫಂಗಿಸೈಡ್ಗಳು ಈ ಮೂರು ಸಮಸ್ಯೆಗಳಿಗೂ ಉತ್ತಮ ನಿಯಂತ್ರಣ ಮಾಡಬಹುದು. ಕಡಿಮೆ ಖರ್ಚು ಮತ್ತು ಸಮಯ. ಪ್ರತ್ಯೇಕವಾಗಿ ಮೂರು ಬಾರಿ ಸಿಂಪಡಿಸುವ ಬದಲು ಒಂದೇ ಬಾರಿಯೂ ಸಿಂಪಡಣೆ ಮಾಡಬಹುದು. ಇದರಿಂದ ಕೂಲಿ ಹಾಗೂ ಸಮಯ ಎರಡೂ ಉಳಿತಾಯವಾಗುತ್ತದೆ. ಕೀಟ ಮತ್ತು ರೋಗಗಳು ಬೆಳೆಯನ್ನು ನಾಶ ಮಾಡುವ ಮೊದಲೇ ಈ ಸಂಯೋಜನೆಯನ್ನು ಸಂಪೂರ್ಣ ರಕ್ಷಣೆ ಮಾಡುತ್ತದೆ. ಇದರಿಂದ ಇಳುವರಿ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಹಾಗಾದರೆ ರೈತ ಮಿತ್ರರೇ, ಇವು ಕಾಂಬಿನೇಷನ್ ಸ್ಪ್ರೇಯಿಂಗ್ ಮಾಡಿ ನಿಮ್ಮ ಇಳುವರಿಯನ್ನು ಹೆಚ್ಚಿಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗುತ್ತದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ Chinnu Farming ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರ ರೈತರೊಂದಿಗೆ ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.